karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಜ್ಯದಲ್ಲಿ ಆರ್ ಡಿ ಪಿ ಆರ್ ಮಂತ್ರಿಗಳಾದಂತಹ ಪ್ರಿಯಾಂಕ ಖರ್ಗೆ ಅವರು ಸಂಘವನ್ನೇ ಬ್ಯಾನ್ ಮಾಡಬೇಕು ಅನ್ನೋ ರೀತಿಲಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೀತಾರೆ. ಆ ಪತ್ರದಲ್ಲಿ ಕೆಲವು ಆಪೇಕ್ಷಾರ್ಹ ಪದಗಳನ್ನು ಬಳಸಿದ್ದಾರೆ. ಭಯೋತ್ಪಾದನಾ ಸಂಘಟನೆ ಅಥವಾ ಅವರು ಏನೆಲ್ಲ ಕೃತ್ಯಗಳಲ್ಲಿ ಭಾಗಿಯಾಗಿರ್ಬೋದು, ಈ ರೀತಿ ಆಪೇಕ್ಷಾರ್ಹ ಪದಗಳನ್ನು ಬಳಸಿದ್ದಾರೆ. ಇದ್ರ ವಿರುದ್ಧ ನಾವು ಈ ದಿನ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅವರು ಏನೆಲ್ಲ ಮಾಹಿತಿಗಳನ್ನು ಅವರ ಮನವಿ ಜೊತೆಯಲ್ಲಿ ಅಡಕವನ್ನು ಮಾಡಿದ್ದಾರೆ, ಅದು ರಾಜ್ಯದ ಜನತೆ ಮುಂದೆ ಬಹಿರಂಗಪಡಿಸಬೇಕು ಅಂತೇಳಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ಮನವಿಯನ್ನು, ಇವರ ಯಾವುದೇ ಕಾನೂನುಗಳು ಹಿಂದೂಗಳಿಗೆ ಮಾತ್ರ ಅನ್ವಯಿಸುತ್ತಾ? ಜಿಲ್ಲೆಯಲ್ಲಿ ನನ್ನ ಸಂಘಟನೆಗಾದಂತಹ ಸ್ವಂತ ಒಂದೆರಡು ಅನುಭವಗಳನ್ನು ಹೇಳ್ತೇನೆ. ನಾವು ಈ ದಿನ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಇಲ್ಲ ಠಾಣೆಗೆ ಸಂಬಂಧಪಟ್ಟ ಒಬ್ಬ ಸಿಬ್ಬಂದಿ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಗೇಟ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡೋಗಿಲ್ಲ ಸರ್, ನಿಷೇಧಾಜ್ಞೆ ಇದೆ, ಅದಕ್ಕೆ ಅಂತೇಳಿ ಸ್ಥಳ ನಿಗದಿ ಮಾಡಿದ್ದಾರೆ, ಅಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ನಾನು ಹೇಳ್ತಕ್ಕಂಥದ್ದು ಹಿಂದೂಗಳಿಗೆ ಮಾತ್ರ ಅನ್ವಯಿಸುತ್ತಾ ಈ ರೀತಿಯಾದಂತಹ ಕಾನೂನುಗಳು? ಮತ್ತೊಂದು, ಇಲ್ಲಿಯ ಉನ್ನತ ಪೊಲೀಸ್ ಅಧಿಕಾರಿಗಳು ಒಮ್ಮೆ ನನಗೆ ಡೆಕೋರಮ್ ಬಗ್ಗೆ ಒಂದು ಇಪ್ಪತ್ತು ನಿಮಿಷಗಳ ಪಾಠವನ್ನು ಮಾಡ್ತಾರೆ. ನಾನು ಆ ಉನ್ನತ ಪೊಲೀಸ್ ಅಧಿಕಾರಿಗಳನ್ನ ಕೇಳಲಿಕ್ಕೆ ಬಯಸ್ತೇನೆ ಮಾಧ್ಯಮಗಳ ಮೂಲಕ, ಚನ್ನಪಟ್ಟಣದಲ್ಲಿ ನಿಮ್ ಇರ್ತಕ್ಕಂತಹ ಅಧಿಕಾರಿ ಸಿಬ್ಬಂದಿಗಳಿಗೆ ಡೆಕೋರಮ್ ಬರೋದಿಲ್ವಾ? ಅಲ್ಲಿ ಮುಸಲ್ಮಾನರು ಅವ್ರಿಗೆ ದುಡ್ಡಿನ ಸುರುಮಳೆಯನ್ನ ಎರಚ್ಬೋದಾ? ಒಬ್ಬ ಮುಸ್ಲಿಂ ಮುಖಂಡ ಒಬ್ಬ ಪೊಲೀಸ್ ಉನ್ನತ ಅಧಿಕಾರಿ ಹೆಗಲ ಮೇಲೆ ಕೈ ಹಾಕ್ಬೋದಾ? ಇದೆಲ್ಲ ಏನು ಸೂಚಿಸುತ್ತೆ? ನಾವು ಗಣೇಶ ಹಬ್ಬ ಮಾಡಬೇಕು ಅಂತ ಹೇಳಿದ್ರೆ ಮನವಿಗಳನ್ನು ಕೊಟ್ಟು ಅದಕ್ಕೆ ಬೇಕಾದಂತಹ ಪೂರ್ವಾನುಮತಿಗಳನ್ನು ಪಡ್ಕೊಳ್ತೇವೆ. ನಾವು ಯಾವುದೇ ಪಥಸಂಚಲನವನ್ನು ಮಾಡಿದ್ರೆ ಅದಕ್ಕೆ ಬೇಕಾದಂತಹ ಪೂರ್ವಾನುಮತಿಗಳನ್ನ ಪಡ್ಕೊಳ್ತೇವೆ. ಯಾವುದೇ ಪ್ರತಿಭಟನೆಯನ್ನು ಮಾಡಿದ್ರೆ ಅದಕ್ಕೆ ಬೇಕಾದಂತಹ ಪೂರ್ವಾನುಮತಿಗಳನ್ನ ಪಡ್ಕೊಳ್ತೇವೆ. ಆದರೆ ರಸ್ತೆಗಳಲ್ಲಿ ಈ ಹಿಂದೆ ನಮ್ಮ ಗೂಡನ್ ಮಾರ್ಕೆಟ್ ಮುಂಭಾಗದಲ್ಲಿ ರಸ್ತೆಯನ್ನು ಬಂದ್ ಮಾಡಿ ನಮಾಜನ್ನು ಮಾಡಿದರು, ಅದ್ರ ವಿರುದ್ಧ ಪ್ರಕರಣ ದಾಖಲು ಮಾಡಿದಾರಾ? ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ಬೋರ ಯಾರಾದರೂ ಅನುಮತಿ ಇಲ್ಲದೆ? ಜೊತೆಗೆ ಸಾರ್ವಜನಿಕ ಸ್ಥಳಗಳಾದ ರೈಲ್ವೆ ಸ್ಟೇಷನ್ ಆಗ್ಬೋದು, ಬಸ್ ಸ್ಟೇಷನ್ಗಳಾಗ್ಬೋದು, ಇತರೆ ಶೌಚಾಲಯಗಳಾಗ್ಬೋದು, ಇಲ್ಲೆಲ್ಲ ಅವ್ರಿಗೆ ಹನ್ನೆರಡು ಹನ್ನೆರಡುವರೆ ಆದ ತಕ್ಷಣ ಚಾದರವನ್ನು ಹಾಸಿ ನಮಾಜ್ ಮಾಡ್ಲಿಕ್ಕೆ ಹೊರಡ್ತಾರೆ. ಇದಕ್ಕೆ ಯಾವುದೇ ರೀತಿ ಕಾನೂನು ಇಲ್ವಾ? ನಮಗೆ ರಾಜ್ಯ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಹೋಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಇನ್ಮುಂದೆ ಶ್ರೀರಾಮ ಸೇನೆ ರಾಜ್ಯ ಏನ್ ತೀರ್ಮಾನ ಮಾಡಿದೆ ಅಂತ ಹೇಳಿದ್ರೆ, ರಾಜ್ಯ ಸಂಘಟನೆ ಯಾವುದೇ ಮನವಿಯನ್ನು ಕೊಡೋದಿದ್ರು ನಾವು ಮೇ ನೇರವಾಗಿ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಕ್ಕಂಥದ್ದು. ಈಗಿರೋ ಸರ್ಕಾರ ಕಾಂಗ್ರೆಸ್ ಸರ್ಕಾರವೇ ಹೊರತು ರಾಜ್ಯ ಸರ್ಕಾರವಲ್ಲ ಅಂತೇಳಿ ಶ್ರೀರಾಮ ಸೇನೆ ನೇರವಾಗಿ ಆರೋಪ ಮಾಡುತ್ತೆ. ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕನೇ ಕಲಂ ಪ್ರಕಾರ ಎಲ್ರಿಗೂ ಆದಂತಹ ಅವ್ರದೇ ಆದಂತಹ ಹಕ್ಕುಗಳಿದೆ. ಹಿಂದೂಗಳ ಮೇಲೆ ಇರತಕ್ಕಂಥ ಹಕ್ಕುಗಳ ಮಾತ್ರ ದಮನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಇದು ಎಲ್ರಿಗೂ ಸಮಾನವಾಗಿ ಪಾಲನೆ ಆಗಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಈ ದಿನ ಶ್ರೀರಾಮ ಸೇನಾ ರಾಮನಗರ ವತಿಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.